ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ನಮಸ್ತೆ ವೀಕ್ಷಕರೇ ಸಂಡೂರಿನಲ್ಲಿ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಎಸ್ ಪಕ್ಷ ಸೇರುವ ಅಭಿಯಾನ ಯಶಸ್ವಿ ಸಂಡೂರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಹಮ್ಮಿಕೊಂಡಿದ್ದ ಎದ್ದೇಳು ಕನ್ನಡಿಗ ಕೆಆರ್ ಎಸ್ ಪಕ್ಷ ಸೇರುವ ಅಭಿಯಾನ ಯಶಸ್ವಿಯಾಗಿ ನಡೆಯಿತು ಸಂಡೂರು ನಗರದ ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರ ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎದೇಳು ಕನ್ನಡಿಗ ಕೆಆರ್ ಪಕ್ಷ ಸೇರುವ ಎನ್ನುವಂತ ಅಭಿಯಾನದಲ್ಲಿ ನಾವು ಪಕ್ಷದ ಅಳವಿ ಮತ್ತು ಕೆಂಪು ಗುಂಡು ಹಾಕಿ ಟೀ ಶರ್ಟ್ ಅನ್ನು ಹಾಕಿಕೊಂಡಂತ ಸೈನಿಕರು ಇವತ್ತು ನಗರದಾದ್ಯಂತ ತಾಲೂಕಾದ್ಯಂತ ಹೋರಾಟವನ್ನು ಮಾಡಲಿದ್ದಾರೆ ಈ ಮೂಲಕ ನಾನು ಬಳ್ಳಾರಿ ಜಿಲ್ಲೆಯ ತಮ್ಮ ತಾಲೂಕಿನ ಎಲ್ಲ ನಾಗರಿಕ ಸಂಘದಲ್ಲಿ ವಿನಿಪಿಸಿಕೊಳ್ಳುವುದು ಏನಂದ್ರೆ ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ಅನ್ಯಾಯ ಅಕ್ರಮ ಭ್ರಷ್ಟಾಚಾರ ದಬ್ಬಾಳಿಕೆ ದೌರ್ಜನ್ಯಗಳ ವಿರುದ್ಧ ಸರ್ಕಾರಿ ಅಧಿಕಾರಿಗಳು ಮಾಡುವಂತ ಮೋಸ ವಂಚನೆ ದ್ರೋಹಗಳ ವಿರುದ್ಧ ಹೋರಾಟಗಳನ್ನ ಅಭಿಯಾನಗಳನ್ನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಲಂಚ ಮುಕ್ತ ಕರ್ನಾಟಕ ಮದ್ಯಪಾನ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕೆನ್ನುವಂತ ಒಂದು ಅಭಿಯಾನದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇಡೀ ರಾಜ್ಯಾದ್ಯಂತ ಒದ್ದು ಕನ್ನಡಿಗ ಟಿಆರ್ ಎಸ್ ಪಕ್ಷ ಕೋರ್ಬ ಎನ್ನುವಂಥ ಅಭಿಯಾನವನ್ನು ಹಮ್ಮಿಕೊಂಡಿದೆ ಹೋರಾಟವನ್ನು ಗಮನಿಸಿ ಅಭಿಯಾನಗಳನ್ನು ಗಮನಿಸಿ ಜನಪರವಾದಂತ ರೈತ ಪರವಾದಂತಹ ವಿದ್ಯಾರ್ಥಿಗಳ ಪರವಾದಂತಹ ಕೃಷಿ ಕಾರ್ಮಿಕರ ಪರವಾದಂತಹ ವಿಶೇಷವಾಗಿ ಮಹಿಳೆಯರ ಪರವಾದಂತಹ ಹೋರಾಟಗಳನ್ನು ಗಮನಿಸಿ ಟಿ ಪಕ್ಷ ಇವತ್ತು ಇಡೀ ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಹಮ್ಮಿಕೊಂಡು ಎಲ್ಲಾ ವರ್ಗದವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡ್ತಾ ಇದೆ ಇವತ್ತು ಕೆ ಸಿಪಿ ಪಕ್ಷಗಳು ಮಾಡುವಂತ ದುರಾಡಳಿತ ವಂಶ ಪಾರಂಪರ್ಯದ ರಾಜಕಾರಣ ಕುಟುಂಬ ರಾಜಕಾರಣ ಹಣಬಲ ಜಾತಿಬಲ ಜಾತಿ ಬಲ ತೋಳಬಲದ ರಾಜಕಾರಣದಲ್ಲಿ ತೊಡಗಿಕೊಂಡಿವೆ ಆದರೆ ಇವತ್ತು ನೋಡಿ ಇದೇ ಬಂಡೂರು ತಾಲೂಕಿನಲ್ಲಿರುವಂತಹ ಮೂಲಭೂತ ಸೌಲಭ್ಯಗಳಲ್ಲಿ ಬರುವಂತಹ ಎತ್ತಾದಂತ ಉತ್ತಮವಾದಂತ ಬಸ್ ನಿಲ್ದಾಣ ಇಲ್ಲ ಉತ್ತಮವಾದಂತ ಆಸ್ಪತ್ರೆಗಳಿಲ್ಲ ಉತ್ತಮವಾದಂತ ಸರ್ಕಾರಿ ಶಾಲಾ ಕಾಲೇಜುಗಳಿಲ್ಲ ಉತ್ತಮವಾದಂತ ರಸ್ತೆಗಳಿಲ್ಲ ಹೀಗೆ ಸಾಮಾಜಿಕ ಸಮಸ್ಯೆಗಳಿಂದ ನಲುಗುತ್ತಿರುವಂತ ಸಮಸ್ಯೆಗಳಿಗೆ ಬಲಿಯಾಗಿರ್ತಕ್ಕಂಥ ಸಂಡೂರು ತಾಲೂಕಿನ ಜನರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುವುದೇನಂದ್ರೆ ದಯವಿಟ್ಟು ಜಾಗೃತರಾಗಿ ಚೈತನ್ಯವನ್ನು ಪಡೆದುಕೊಳ್ಳಿ ನಿಮ್ಮ ಮೂಲಭೂತ ಹಕ್ಕುಗಳನ್ನ ಪಡೆದುಕೊಳ್ಳಿಕ್ಕೆ ಮುಂದಾಗಿ ನಿಮ್ಮ ಈ ಮೂಲಭೂತ ಹಕ್ಕುಗಳ ಪಡೆದುಕೊಳ್ಳಲಿಕ್ಕೆ ಜಾಗೃತಿಯನ್ನು ಮಾಡಲಿಕ್ಕೆ ನಿಮಗೆ ಶಕ್ತಿಯನ್ನು ತುಂಬಲಿಕ್ಕೆ ಇವತ್ತು ಕೆ ಆರ್ ಎಸ್ ಪಕ್ಷ ನಿಮ್ಮ ಜೊತೆಗಿರುತ್ತದೆ ನೀವು ಕೆಆರ್ಎಸ್ ಎಸ್ ಪಕ್ಷದ ಸದಸ್ಯರಾಗಿ ಹಾಗಾಗಿ ನೀವೆಲ್ಲರೂ ಕೆಆರ್ ಎಸ್ ಪಕ್ಷದ ಸದಸ್ಯರಾಗುವ ಮೂಲಕ ಕೆಆರ್ಎಸ್ ಎಸ್ ಪಕ್ಷ ಇವತ್ತು ನಿಮ್ಮೆಲ್ಲರ ಜನಸಾಮಾನ್ಯರ ದೇಣಿಗೆ ದುಡ್ಡಲ್ಲಿ ನಡೀತಾ ಇದೆ ನಾವೆಲ್ಲರೂ ದೇಣಿಗೆ ನೀಡುವ ಮೂಲಕ ಈ ಕೆಆರ್ಎಸ್ ಎಸ್ ಪಕ್ಷಕ್ಕೆ ಬೆಂಬ ನೀಡಬೇಕು ಆಶೀರ್ವಾದ ಮಾಡಬೇಕು ಮುಂದಿನ ನಿಮ್ಮೂರಿನ ನಿಮ್ಮ ತಾಲೂಕಿನ ನಿಮ್ಮ ವಾರ್ಡಿನ ಯಾವುದೇ ಕುಂದು ಕೊರತೆಗಳಿದ್ರೆ ಸಮಸ್ಯೆಗಳಿದ್ರೆ ಯಾವುದೇ ಸರ್ಕಾರಿ ಅಧಿಕಾರಿಗಳು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಲಿಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರೆ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ವಿಳಂಬ ಮಾಡ್ತಾ ಇದ್ರೆ ದಯವಿಟ್ಟು ಕೆಆರ್ ಪಕ್ಷದ ಸೈನಿಕರ ಗಮನಕ್ಕೆ ತನ್ನಿ ನಿಮ್ಮ ಕೆಲಸ ಕಾರ್ಯಗಳನ್ನ ಸುಲಭವಾಗಿ ಯಾವುದೇ ಲಂಚಗಳಲ್ಲಿ ಯಾವುದೇ ದಿನಗಳ ವಿಳಂಬ ಇಲ್ಲದೆ ನಿಮಗೆ ಕೆಲಸವನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇನೆ ಅನ್ನುವಂತ ಮಾತನ್ನ ಈ ಮೂಲಕ ಹೇಳಿ ಇಲ್ಲಿ ಉತ್ತಮವಾದಂತ ಸೇವೆ ಸೌಲಭ್ಯಗಳಿಲ್ಲ ಉತ್ತಮವಾದಂತಹ ಶೌಚಾಲಯಗಳಿಲ್ಲ ಬೇರೆ ಬೇರೆ ಪರಸ್ಥಳಗಳಿಗೆ ಹೋಗುವಂತ ಪ್ರಯಾಣಿಕರಿಗೆ ಉತ್ತಮವಾದಂತಹ ಮೂಲಭೂತ ಸೌಲಭ್ಯಗಳಿಲ್ಲ ಇಲ್ಲಿಗೆ ಪ್ರಮುಖಗಳ ಕರಬಾರೆಯಲ್ಲಿ ಂತೂರು ತಾಲೂಕಿನ ಜನರಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ ದಯವಿಟ್ಟು ಬದಲಾಗಿ ಮುಂದಿನ ದೀರ್ಮಗಳಲ್ಲಿ ಕೆಆರ್ಎಸ್ ಪಕ್ಷಕ್ಕೆ ಬೆಂಬಲಿಸಿ ಈ ನಾರನ್ನ ಕಟ್ಟುವಂತ ಕೆಲಸ ಈ ರಾಜ್ಯವನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡುವಂತ ಕೇಳ್ತಾ ಈ ಒಂದು ಅಭಿಯಾನ ಇನ್ನೂ ತಾಲೂಕಾದ್ಯಂತ ಸಂಚರಿಸಲಿದೆ ಇವೆಲ್ಲರೂ ಕೂಡ ಪಕ್ಷಕ್ಕೆ ಸಹಕಾರ ಬೆಂಬಲ ಆಶೀರ್ವಾದ ಮಾಡುವ ಮೂಲಕ ನಾವೆಲ್ಲರೂ ಕೇವಲ ಯಾವತ್ತು ಮಾತನ್ನ ಸಂದರ್ಭದಲ್ಲಿ ಎಲ್ಲರಿಗೂ ಮತ್ತೊಂದು ನಮಸ್ಕರಿಸಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ